ಬೆಲೆ ಬಾಳುವ ಮುತ್ತು ಬೆಲೆ ಬಾಳುವ ಮುತ್ತು ಸಿಗುವುದು ಸಮುದ್ರದ ಆಳದಲ್ಲಿ ಮಾತ್ರ. ಬೆಲೆ ಬಾಳುವ ಮುತ್ತು ಸಿಗುವುದು ಸಮುದ್ರದ ಆಳದಲ್ಲಿ ಮಾತ್ರ. ವ್ಯಕ್ತಿಯ ಬೆಲೆ ಗೊತ್ತು ಆಗುವುದು ಅವನ ಆಳವಾಗಿ ಅರ್ಥ ಮಾಡಿಕೊಂಡಾಗ. ವ್ಯಕ್ತಿಯ ಬೆಲೆ ಗೊತ್ತಾಗುವುದು ಅವನನ್ನು ಆಳವಾಗಿ ಅರ್ಥ ಮಾಡಿಕೊಂಡಾಗ ಮಾತ್ರ. ನೀನು ಕೊಡುವಷ್ಟು ಬೆಳೆಯದಿದ್ದರೂ ಪರವಾಗಿಲ್ಲ, ನೀನು ಕೊಡುವಷ್ಟು ಬೆಳೆಯದಿದ್ದರೂ ಪರವಾಗಿಲ್ಲ, ಆದರೆ ಇರುವುದರಲ್ಲಿ ಹಂಚಿ ತಿನ್ನುವಷ್ಟು ಮನಸ್ಸು ನಿನ್ನಲ್ಲಿದ್ದರೆ ಆ ಪರಮಾತ್ಮನು ನಿನ್ನನ್ನು ಯಾವತ್ತೂ ಕೈ ಬಿಡುವುದಿಲ್ಲ, ಸಾಕಷ್ಟು ನೀಡುತ್ತಾನೆ. ಹಂಚು ತಿನ್ನುವಷ್ಟು ಮನಸ್ಸು ನಿನ್ನಲ್ಲಿದ್ದರೆ ಆ ಪರಮಾತ್ಮನು ನಿನಗೆ ಸಾಕಷ್ಟು ಕೊಡುತ್ತಾನೆ. ಬೆಟ್ಟದ ಬೆಟ್ಟದ ತುದಿಯಿಂದ ಹರಿಯುವ ನೀರು ಹೇಗೆ ಕೆಳಗಿನ ಪ್ರಾಣಿಗಳನ್ನು ಪ್ರಾಣಿಗಳಿಗೆ ಜೀವ ನೀಡುತ್ತೋ ಹಾಗೆಯೇ ಒಳ್ಳೆಯ ಉದ್ದೇಶದಿಂದ ಮಾಡಿದ ಪ್ರತಿ ಕಾರ್ಯವು ಭಗವಂತನ ಹತ್ತಿರ ತಲುಪುತ್ತದೆ. ಬೆಟ್ಟದ ತುದಿಯಿಂದ ಹರಿಯುವ ನೀರು ಹೇಗೆ ಕೆಳಗಿನ ಪ್ರಾಣಿಗಳಿಗೆ ಜೀವ ನೀಡುತ್ತೋ ಹಾಗೆಯೇ ಒಳ್ಳೆಯ ಉದ್ದೇಶದಿಂದ ಮಾಡಿದ ಪ್ರತಿ ಕಾರ್ಯವು ಭಗವಂತನ ಹತ್ತಿರ ತಲುಪುತ್ತದೆ. ಕಷ್ಟಗಳ ಭಾರವನ್ನು ಸಾಕಷ್ಟು, ಕಷ್ಟಗಳ ಭಾರವನ್ನು ಸಾಕಷ್ಟು, ಕಷ್ಟಗಳು ಬರದೆಂದು ಹೆದರಬೇಡ, ಕಷ್ಟಗಳು ಬರದೆಂದು ಹೆದರಬೇಡ. ಖಂಡಿತ ನಿನಗೂ ಒಂದು ಒಳ್ಳೆಯ ದಿನ ಬಂದೇ ಬರುತ್ತದೆ. ಖಂಡಿತ ನಿನಗೂ ಒಂದು ಒಳ್ಳೆಯ ದಿನ ಬಂದೇ ಬರುತ್ತದೆ. ಕತ್ತಲಾದ ಮೇಲೆ ಬೆಳಕು ಹೇಗೆ ಬರುತ್ತದೆ, ಹಾಗೆಯೇ ಕಷ್ಟ ಬಂದ ಮೇಲೆ ಸುಖ ಬಂದೇ ಬಂದೇ ಬರುತ್ತದೆ. ಕತ್ತಲಾದ ಮೇಲೆ ಬೆಳಕು ಹೇಗೆ ಬರುತ್ತದೆಯೋ ಹಾಗೆ ಕಷ್ಟ ಬಂದ ಮೇಲೆ ಸುಖ ಬರಬೇ ಬರಲೇಬೇಕು. ನೀನು ನಿನಗೋಸ್ಕರ ಅಲ್ಲ, ನಿನ್ನನ್ನು ನಂಬಿದವರಿಗೋಸ್ಕರ ಅಲ್ಲ, ನಿನ್ನನ್ನು ನಂಬಿ ನಂಬಿಕೆ ಇಟ್ಟವರಿಗೋಸ್ಕರ ನೀನು ಸಾಧಿಸು, ಛಲವ ಛಲದಿಂದ ಸಾಧಿಸು, ಗೆಲ್ಲು. ರಾಘವೇಂದ್ರ ಸ್ವಾಮಿಗಳಿದ್ದಾರೆ, ರಾಘವೇಂದ್ರ ಸ್ವಾಮಿಗಳಿದ್ದಾರೆ.
ಬದುಕು ಅನ್ನುವುದು ನದಿಯ ಹಾಗೆ, ಬದುಕು ಅನ್ನುವುದು ನದಿಯ ಹಾಗೆ ಕೊನೆಯಿಲ್ಲದ ಪಯಣ, ಕೊನೆಯಿಲ್ಲದ ಪಯಣ. ಯಾವುದು ನಮ್ಮ ಜೊತೆಯಲ್ಲಿ ಉಳಿಯುವುದಿಲ್ಲ, ಯಾವುದು ನಮ್ಮ ಜೊತೆಯಲ್ಲಿ ಉಳಿಯುವುದಿಲ್ಲ. ಉಳಿಯುವುದು ಒಂದೇ, ಹೃದಯಕ್ಕೆ ತಟ್ಟದ ನೆನಪು ಮಾತ್ರ. ಉಳಿಯುವುದು ಒಂದೇ, ಹೃದಯಕ್ಕೆ ತಪ್ ತಟ್ಟದ ನೆನಪು ಮಾತ್ರ. ಮನುಷ್ಯನೇ ಮನುಷ್ಯ ಮನುಷ್ಯ ಮನುಷ್ಯನೇ ಮನುಷ್ಯನೇ ಶಾಶ್ವತವಲ್ಲ ಅಂದ ಮೇಲೆ ನೋವು ಶಾಶ್ವತನಾ? ಮನುಷ್ಯನು ಶಾಶ್ವತವಲ್ಲ ಅಂದ ಮೇಲೆ ನೋವು ಶಾಶ್ವತನಾ? ಒಳ್ಳೆಯ ಮನಸ್ಸಿಗೆ ಒಳ್ಳೆಯ ದಿನ ಬಂದೇ ಬರುತ್ತದೆ. ಒಳ್ಳೆಯ ಮನಸ್ಸಿಗೆ ಒಳ್ಳೆಯ ದಿನ ಬಂದೇ ಬರುತ್ತದೆ. ಸಮಯ ಖಂಡಿತ ಬದಲಾಗುತ್ತದೆ, ಸಮಯ ಖಂಡಿತ ಬದಲಾಗುತ್ತದೆ. ಕಾಯುವ ತಾಳ್ಮೆ ಇರಬೇಕು ಅಷ್ಟೇ, ಕಾಯುವ ತಾಳ್ಮೆ ಇರಬೇಕು ಅಷ್ಟೇ. ಮಾತು ಮುತ್ತು ಮಾತು ಮುತ್ತು ಹೃದಯ ಎರಡನ್ನೂ ಜೋಪಾನವಾಗಿ ನೋಡಿಕೊಳ್ಳಬೇಕು, ಎರಡನ್ನೂ ಜೋಪಾನವಾಗಿ ನೋಡಿಕೊಳ್ಳಬೇಕು. ಯಾಕೆಂದರೆ ಮಾತು ಆಡಿದರೆ ಹೋಯಿತು, ಮುತ್ತು ಒಡೆದರೆ ಹೋಯಿತು, ಹೃದಯ ಒಡೆದರೆ ಹೋಯಿತು. ನಮ್ಮ ತಪ್ಪನ್ನು ಹೇಳುವವನು ನಮ್ಮ ನಿಜವಾದ ಮಿತ್ರ. ನಮ್ಮ ತಪ್ಪನ್ನು ಹೇಳುವವನು ನಮ್ಮ ನಿಜವಾದ ಮಿತ್ರ. ನಮ್ಮ ತಪ್ಪನ್ನು ಇತರರ ಹತ್ತಿರ ಹೇಳಿ ನಮ್ಮನ್ನು ಗೇಲಿ ಮಾಡುವವನು ನಮ್ಮ ಮಿತ್ರನಾದರೂ ಸಹ ಅವನು ಶತ್ರುವಿಗೆ ಸಮಾನ. ನಮ್ಮ ತಪ್ಪನ್ನು ಇತರರ ಹತ್ತಿರ ಹೇಳಿ ಗೇಲಿ ಮಾಡುವವನು ನಮ್ಮ ಮಿತ್ರನಾದರೂ ಸಹ ಅವನು ಶತ್ರುವಿಗೆ ಸಮಾನ. ಅರ್ಜುನ ಕೃಷ್ಣನನ್ನು ಕೇಳಿದ ಅರ್ಜುನ ಕೃಷ್ಣನನ್ನು ಕೇಳಿದ, ಜೀವನ ಎಂದರೇನು? ಜೀವನ ಎಂದರೇನು? ಕೃಷ್ಣ ನಗುತ್ತಾ ಹೇಳಿದ ಕೃಷ್ಣ ನಗುತ್ತಾ ಹೇಳಿದ, ನಾಳೆ ಎನ್ನುವುದು ಶತ್ರು, ನಾಳೆ ಎನ್ನುವುದು ಶತ್ರು, ಇವತ್ತು ಎನ್ನುವುದು ಸಂಬಂಧಿಕರು, ಇವತ್ತು ಎನ್ನುವುದು ಸಂಬಂಧಿಕರು, ಈಗ ಎನ್ನುವುದು ಮಿತ್ರ, ಈಗ ಎನ್ನುವುದು ಮಿತ್ರ. ಕ್ಷಣ ಎನ್ನುವುದೇ ಜೀವನ, ಕ್ಷಣ ಎನ್ನುವುದೇ ಜೀವನ.